ಅದಕ್ಕಿಂತ ಈ harshika poonacha ಅವರಿಗೆ, ನಟಿ harshika poonacha ಅವ್ರಿಗಾದ ಎಕ್ಸ್ಪೀರಿಯನ್ಸ್. ಪುಲಕೇಶಿ ನಗರ ಅಂತ ಒಂದು ಏರಿಯಾ ಇದೆ ಫ್ರೆಜರ್ ಟೌನ್ ಹತ್ರ. ಅಲ್ಲೊಂದು ಹೋಟೆಲ್ ಕರಾಮ ಅಂತ. ಆ ಹೋಟೆಲ್ಗೆ ಫ್ಯಾಮಿಲಿಯವರೆಲ್ಲ ಊಟಕ್ಕೆ ಹೋಗಿದ್ದಾರೆ ಇವರು. ವ್ಯಾಲೆ ಪಾರ್ಕಿಂಗ್ ಇರುತ್ತೆ. ಹೋದ ತಕ್ಷಣ ಕಾರ್ ಇಳ್ಕೊಂಡು ಕೀ ಕೊಟ್ಟು ಹೋಗ್ತೀವಿ ನಾವು. ಊಟ ಮುಗಿಸ್ ಹೊರಗೆ ಬಂದಮೇಲೆ ಪಾರ್ಕಿಂಗ್ನವರು ಕಾರ್ ತಗೊಂಡು ಬರ್ತಾರೆ. ಇವ್ರದ್ದೇನೋ ಕಾರ್ ನಿಂತ್ಕೊಂಡಿದೆ, ಹಿಂದೆ ಇನ್ನೊಂದು ಕಾರ್ ಇದೆ. ನಿಮ್ಮ ಕಾರು ಸ್ವಲ್ಪ ಹಿಂದೆ ಬಂದ್ರೆ ನಮ್ಮ ಕಾರಿಗೆ ಟಚ್ ಆಗುತ್ತೆ ಅಂತ ಬಂದು ಗಲಾಟೆ ಶುರು ಮಾಡಿದ್ರಂತೆ. ಇವರು ಟಚ್ ಆಗಲ್ಲ ಸರ್, ನಾವು ಹೋಗ್ತೀವಿ ಬಿಡಿ, don't worry ಅಂತ ಇವ್ರು ಹೇಳಿದ್ದಾರೆ. ಇವ್ರು ಕನ್ನಡದಲ್ಲಿ ಮಾತಾಡ್ತಿದ್ದಾರೆ, ಅವ್ರು ಉರ್ದುನಲ್ಲಿ ಮಾತಾಡ್ತಿದ್ದಾರೆ. ಅವ್ರು ಅಂದ್ರಂತೆ, ಈ ಕನ್ನಡದವ್ರದ್ದು ಜಾಸ್ತಿ ಆಯ್ತು ರೀ, ಹಾವಳಿ ತುಂಬ ಆಯಿತು ಅಂದ್ರಂತೆ. ಕನ್ನಡದವ್ರ ಹಾವಳಿ ತುಂಬ ಆಯಿತು, ಜೋರು ಜಗಳ. ಇವರು ಪೊಲೀಸರಿಗೆ ಫೋನ್ ಮಾಡಿದ್ದಾರೆ. ಅಲ್ಲೊಂದಿನ ಹೊಯ್ಸಳ ಇತ್ತಂತೆ, ಹೊಯ್ಸಳ ಕರೆದಿದ್ದಾರೆ, ಆ ASI ಒಬ್ಬರು ಬಂದಿದ್ದಾರೆ, ಏನೇನೋ ಆಗಿದೆ. ತುಂಬ ಉದ್ದದ ಪೋಸ್ಟ್ ಹಾಕಿದ್ದಾರೆ ಅವರು, ಏನು ಎಕ್ಸ್ಪೀರಿಯನ್ಸ್ ಏನಾಯಿತು ಅಂತ. 2-3 ನಿಮಿಷದಲ್ಲಿ ಅದೇ ಗ್ಯಾಂಗಿನ 20-30 ಸದಸ್ಯರ ಗುಂಪು ಜಮಾಯಿಸ್ತು. ಅದರಲ್ಲಿ 2 ಜನ ನನ್ನ ಗಂಡನ ಚಿನ್ನದ ಸರವನ್ನು ಕಿತ್ತುಕೊಳ್ಳೋದಕ್ಕೆ ಪ್ರಯತ್ನ ಪಟ್ಟರು. ನಾವು ಕನ್ನಡದಲ್ಲಿ ಮಾತನಾಡ್ತಿದ್ದೀವಿ ಅನ್ನೋದೇ ಅವರಿಗೆ ಸಮಸ್ಯೆಯಾಗಿತ್ತು. ನೀವು ನಮ್ಮ ಪ್ರದೇಶಕ್ಕೆ ಬಂದು ನಿಮಗೆ ಬೇಕಾದ ಭಾಷೆಯಲ್ಲಿ ಮಾತಾಡಬೇಡಿ, ಏ ಲೋಕಲ್ ಕನ್ನಡ ವಾಲೆ ಅಂದ್ರಂತವ್ರು. ಏ ಲೋಕಲ್ ಕನ್ನಡ ವಾಲೆ. ನನ್ನ ಗಂಡ ಮತ್ತು ನಾನು ಕನ್ನಡದಲ್ಲಿ ಮಾತ್ರ ಮಾತನಾಡಿದಾಗ ಅದು ಅವರನ್ನು ಇನ್ನೂ ಹೆಚ್ಚು ಕೆರಳಿಸ್ತು. ನಿಮ್ಮ ಕನ್ನಡ ಸ್ಟೈಲ್ನ ನೀವೇ ಇಟ್ಕೊಳ್ಳಿ ಅಂದರು. ಈ ಗುಂಪಿನಲ್ಲಿ ಹೆಚ್ಚಿನವರು ಹಿಂದಿ, ಉರ್ದು ಮತ್ತು ಕೆಲವರು ಮುರಿದ ಕನ್ನಡದಲ್ಲಿ ಮಾತನಾಡ್ತಿದ್ರು. ಪರಿಚಯ ಇದ್ದ ಇನ್ಸ್ಪೆಕ್ಟರ್ ಒಬ್ರಿಗೆ ಫೋನ್ ಮಾಡಿದೆ. ಫೋನ್ ಮಾಡಿದಾಗ ಓಡೋಗ್ಬಿಟ್ರಿ ಎಲ್ಲರೂ ಅಂತ. harshika poonacha ಒಂದಷ್ಟು ಪ್ರಶ್ನೆಗಳನ್ನು ಕೇಳ್ತಾರೆ. ನಾವೇನು ಪಾಕಿಸ್ತಾನದಲ್ಲಿದ್ದೀವಾ, ಅಫ್ಘಾನಿಸ್ತಾನದಲ್ಲಿ ಇದ್ದೀವಾ? ನಮ್ಮೂರಿನಲ್ಲಿ ನಾವು ಕನ್ನಡ ಮಾತಾಡೋದು ತಪ್ಪಾ? ಸ್ವಂತ ನಗರದಲ್ಲಿ ನಾವೆಷ್ಟು ಸುರಕ್ಷಿತರು ಅಂತ ಪ್ರಶ್ನೆ ಹಾಕ್ತಾರೆ ಅವರು. harshika poonacha ಮಾತಾಡಿದ್ದಾರೆ, ಕೇಳಿಸ್ಕೊಳ್ಳಿ ಒಮ್ಮೆ.
ಪುಲಕೇಶಿ ನಗರ ಅಂದರೆ ಮಾಸ್ಕ್ ರೋಡಲ್ಲಿ ಇರುವಂಥ ಕರಾಮ ಅಂತ ಒಂದು ರೆಸ್ಟೋರೆಂಟ್ ಇದೆ, ಅಲ್ಲಿ ನಡೀತು. ನಾವಲ್ಲಿ ಊಟ ಮುಗಿಸ್ಕೊಂಡು ಆಚೆ ಬರ್ತಾ ಇದ್ದಾಗ ಗಾಡಿ ಸ್ಟಾರ್ಟ್ ಮಾಡಿದ್ರು. ಗಾಡಿ ಸ್ಟಾರ್ಟ್ ಮಾಡೋಷ್ಟ್ರಲ್ಲಿ ಒಬ್ಬ ಬಂದು ದೇಖೆ ಜಾವ್ ಬೈ ಅಂದ್ರು. ಹಾ, ಕೈ ಕೈಸೆ ಆಜಾತೆ ಕನ್ನಡಕ್ಕೆ ಲೋಗ್ ಅಂತ ಶುರು ಮಾಡಿದ್ರು. ಅಷ್ಟೊತ್ತಿಗೆ ಭುವನ್, ಅಲ್ಲ ನಮ್ಮ karnataka ಕನ್ನಡ ಮಾತಾಡಿದ್ರೆ ಏನ್ರಿ ತಪ್ಪು ಅಂತ ಭುವನ್ ಅವ್ರ ಮೇಲೆ ಈ ತರ ಕತ್ತತ್ರ ಎಲ್ಲ ಕೈ ಹಾಕಕ್ ಶುರು ಮಾಡಿದ್ರು. ನೋಡಿದ್ರೆ ಇವ್ರ ಚೈನ್ ಇದು ಸ್ನ್ಯಾಚ್ ಮಾಡಕ್ ಬಂದಿತ್ತು. ಮುಂದೆ ನಾವು ಹೋಗಿ ನೋಡಿದಾಗ ಒಂದು ಗಾಡಿ, ಪೊಲೀಸ್ ಗಾಡಿ ಇತ್ತು, ಪ್ಯಾಟ್ರೋಲ್ ಗಾಡಿ ಇತ್ತು. ಅಷ್ಟ್ರಲ್ಲಿ ಅವರು ಸರ್ ಈ ತರ ಈ ಲಿಮಿಟ್ಸ್ಗೆ ಹೋಗ್ಬೇಕು ನೀವು, ಆ ಲಿಮಿಟ್ಸಿಗೆ ಹೋಗ್ಬೇಕು ನೀವು ಅಂತ ಹೇಳಿ ಅವ್ರು ಬಂದೂ ಇಲ್ಲ. ಅಲ್ಲಿ ಪ್ರಾಬ್ಲಮ್ ಏನು ಅಂತ ಕೇಳ್ಕೊಂಡು ಭುವನ್ ಅವರು, ನೀವೆಲ್ಲ ಹೆಣ್ಮಕ್ಳಿದ್ದೀರಾ, ನಿಮ್ಮನ್ನ ಕರ್ಕೊಂಡು ಹೆಂಗ್ ಪೊಲೀಸ್ ಸ್ಟೇಷನ್ ಹೋಗೋದು ಬೇಡ ಅಂತ ಹೇಳಿ ನಾವ್ ಅಲ್ಲಿಂದ ಹೊರಟ್ಬಿಟ್ವಿ. ಕನ್ನಡ ಮಾತಾಡೋದಕ್ಕೆ ದೌರ್ಜನ್ಯ ಮಾಡ್ತಾರಲ್ಲ, ಕಳ್ತನ ಮಾಡೋದಕ್ಕೆ ಈ ತರ ಗುಂಪು ಗುಂಪಲ್ಲೆಲ್ಲ ಬಂದು ದೌರ್ಜನ್ಯ ಮಾಡ್ತಾರಲ್ಲ.
ನಮ್ಮ ASI Umesh ರವರದ್ದು ಏನು ಇದರಲ್ಲಿ ಹೆಸರು ಹಾಕಿದ್ದಾರೆ ಪೋಸ್ಟಲ್ಲಿ, ಉಮೇಶ್ ರವರು ಅದಕ್ಕೆ ಏನು ವಿಚಾರ ಆಗಿದೆ ಈ ವಿಚಾರವನ್ನು ತಕ್ಷಣ ಸ್ಟೇಷನ್ಗೆ ಹೋಗಿ ತಾವು ಕಂಪ್ಲೇಂಟ್ ಕೊಡಬೇಕಾಗ್ತದೆ. ಆವಾಗ ಮುಂದಿನ ಕ್ರಮ ಕೈಗೊಳ್ತೀವಿ. ಅದಕ್ಕೆ ಅವರು ಆಯಿತು, ನಾವು ಈ ವಿಚಾರ ಬಗ್ಗೆ ಕಂಪ್ಲೇಂಟ್ ಕೊಡ್ತೀವಿ ಹೇಳಿಬಿಟ್ಟು ಹೋಗಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.